ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲೂ ಸಹಿತ ರಾಯರ ಒಂದು ಪವಾಡದೊಂದಿಗೆ ಬಂದಿದ್ದೇನೆ. ಜೊತೆಗೆ ಎಷ್ಟೇ ಪೂಜೆ ಪುರಸ್ಕಾರ ಮಾಡಿದ್ರೂ ಸಹಿತ ಏನೋ ಒಂದು ಅಡೆತಡೆಗಳು ಬರುತ್ತೆ. ಆಗ ನಮಗನ್ಸುತ್ತೆ ಜ್ಯೋತಿಷ್ಯರನ್ನು ನೋಡಬೇಕು, ಜ್ಯೋತಿಷ್ಯರನ್ನು ನೋಡಬೇಕು ಅಂತ ನಾವು ಕವಡೆ ಶಾಸ್ತ್ರವನ್ನು ನೋಡ್ತೀವಿ, ಆಮೇಲೆ ಜಾತಕವನ್ನೆಲ್ಲ ನೋಡ್ತೀವಲ್ವ. ಹಾಗೆ ಆ ರೀತಿಯ ಸಮಸ್ಯೆಗಳು ಯಾರಿಗಾದರೂ ಇದ್ದಲ್ಲಿ ಮಾರಿಕಾಂಬಾದೇವಿ ಮತ್ತು ರಾಯರ ಆರಾಧಕರಾದಂಥ ಮಂಜುನಾಥ್ ಭಟ್ ಇವರನ್ನು ಸ್ಕ್ರೀನಲ್ಲಿ ಕಾಣ್ತಾ ಇರುವಂಥ ಫೋನ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಹಾಗೆ ರಾಯರ ಪವಾಡ ಅಂದರೆ ನಾನು ಹಿಂದೆನೂ ಒಂದು ಹೇಳಿದ್ದೆ ನಿಮಗೆ, ಮಮತಾ ಅನ್ನೋರ ಅಣ್ಣ ಆಕ್ಸಿಡೆಂಟಲ್ಲಿ ತೀರ್ ಹೋದರು, ಹಾಗೆ ಪುನರ್ಜನ್ಮ ಬರುತ್ತೆ ಅನ್ನೋ ನಂಬಿಕೆನೂ ಸಹಿತ ಅವರಿಗಿತ್ತು ಅಂತ. ಅದೇ ದಿನ ನನಗೆ ಅವರು ಇನ್ನೊಂದು ಮಮತಾ ಅನ್ನೋರು ಕಾಲ್ ಮಾಡ್ತಾರೆ. ನನಗೆ ಕನ್ಫ್ಯೂಸ್ ಆಗುತ್ತೆ, ಇಬ್ಬರದ್ದು ಅಣ್ಣ, ಇಬ್ಬರು ಒಂದೇ ಥರ, ನನಗೆ ಅವರನ್ನು ಬಿಟ್ಟರೆ ಮತ್ತೆ ಯಾರಿಲ್ಲ, ನನಗಿರೋದು ಒಂದೇ ಅಣ್ಣ ಅಂತಾರೆ. ಆದರೆ ನನಗೆ ಅವರ ಇವರ ಇವರ ಅವರ ಅನ್ನೋ ರೀತಿಯಲ್ಲಿ ಬಂದುಬಿಟ್ಟೆ. ಆಗ ಕೇಳ್ತೀನಿ ಏನಾಯಿತು ಅಂತ ಕೇಳಿದಾಗ, ಇಲ್ಲಮ್ಮ ನಮ್ಮ ಅಣ್ಣನಿಗೆ ತುಂಬ ತುಂಬ ಅಮ್ಮ ಕಾಲು ಎಲ್ಲ ಊತ ಊತ ಬಂದುಬಿಟ್ಟಿದೆ ಅಮ್ಮ. ಜನ ಎಲ್ಲ ಹೇಳ್ತಾರೆ ಏನಂತಾರಂದರೆ, ಇಲ್ಲ ನಿಮ್ಮ ಅಣ್ಣನಿಗೆ ಕಿಡ್ನಿ ಫೇಲ್ಯೂರ್ ಆಗಿದೆ, ಹಾಗಾಗಿ ಕಾಲು ಊತ ಬಂದಿದೆ ಅಂತಾರಮ್ಮ. 3 ದಿನ ಆಯ್ತಮ್ಮ, ಹತ್ತು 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 ಸಾಕಾಗಿದೆ, ರಾಯರ ಹತ್ರ ಪ್ರಾರ್ಥನೆ ಎಲ್ಲ ಮಾಡಿದ್ದೀನಮ್ಮ. ಏನಂತ ಪ್ರಾರ್ಥನೆ ಮಾಡಿದೀಯ ಕಂದ ಅಂತ ಕೇಳಿದೆ. ಆಗ ಹೇಳ್ತಾರೆ, ರಾಯರೇ ನನ್ನ ಅಣ್ಣನಿಗೆ ಆರಾಮ್ ಮಾಡಿಕೊಡಪ್ಪ, ಗುರುವಾರ ಬೆಳಿಗ್ಗೆಯಿಂದ ಹಿಡಿದು ಸಂಜೆ ತನಕ ನಿರಾಹಾರ ಇದ್ದು ಸಂಜೆ ಸೂರ್ಯೋದಯ, ಆ ಸೂರ್ಯ ಮುಳುಗಿದ ಮೇಲೆ ಊಟ ಮಾಡ್ತೀನಿ, ಅಲ್ಲಿ ತನಕ ಊಟ ಮಾಡಲ್ಲ ಅನ್ನೋ ಹರಕೆನ ಸಹಿತ ಹೊತ್ತಿದ್ದೀನಿ ಅಂತ ಹೇಳ್ತಾರೆ. ಹೌದು, ಯಾರು ಹೇಳಿದ್ದು ನಿಮಗೆ ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತ? ಅಲ್ಲಿದ್ದ ಯಾರಾದರೂ ಡಾಕ್ಟ್ರ್ ಇದ್ದಾರಾ ಅಂತ ಕೇಳಿದೆ. ಇಲ್ಲಮ್ಮ, ಎಲ್ಲರೂ ಎದುರಿಸ್ತಾ ಇದ್ದಾರೆ. ಅಯ್ಯೋ ದೇವರೇ, ಡಾಕ್ಟ್ರ್ ಇರೋದು ಯಾಕಮ್ಮ, ಫಸ್ಟು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ. ಯಾರು ಕಾಲು ಊತ ಬಂದ ತಕ್ಷಣ ಕಿಡ್ನಿ ಫೇಲ್ಯೂರ್ ಆದ್ರಷ್ಟೇ ಅಲ್ಲ ಊತ ಬರೋದು, ಯಾರು ಹೇಳಿರೋದದು, ನೀನು ಯಾಕಷ್ಟು ದೊಡ್ಡ ಟೆನ್ಷನ್ ತೊಗೊತೀಯಾ? 3 ದಿವಸ ಆದರೂ ಅಣ್ಣನ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿಲ್ವಾ? ಇಲ್ಲಮ್ಮ, ಹೊತ್ತಿಗೆ ಹೇಳಿದ್ರು ಕೇಳುತ್ತಾ ಇಲ್ಲ, ನಾ ಹೇಳಿದ್ರು ಕೇಳ್ತಾ ಇಲ್ಲಮ್ಮ, ಡಾಕ್ಟ್ರ್ ಅಂದ್ರೆ ಸ್ವಲ್ಪ ಭಯ ಪಡ್ತಾನಮ್ಮ ಅಂದೆ. ಇಲ್ಲ ನೀನು ಹೇಳು, ಎಲ್ಲರೂ ಹಿಂಗೆ ಅಂತ ಇದ್ದಾರೆ, ಇಲ್ಲ ನಮ್ಮ ಅಣ್ಣಿಗೂ ಗೊತ್ತಾಗಿದೆ ಅಮ್ಮ ಹೀಗಂತ ಇದ್ದಾರೆ ಅಂದಮೇಲೆ ಒಂದು ಸಲ ಟೆಸ್ಟ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳು ಅಂಥೇಳಿ ಎಲ್ಲ ಟೆಸ್ಟು ಮಾಡಿಸಮ್ಮ, ನಿಮಗೆ ಧೈರ್ಯ ಬರುತ್ತೆ. ಆ ಹೇಳ್ದವ್ರು ಬಿಟ್ಟಾಕಮ್ಮ, ನೀನು ಅದು ಟೆನ್ಷನ್ ತಗೋಬೇಡ. ಹೇಳ್ದವ್ರು ಯಾರಾದರೂ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿದಾರಾ? ಇಲ್ಲ ಅಲ್ವಾ? ಹೇಳ್ದವ್ರು ಎಲ್ಲ ಮಾತು ಕೇಳಬೇಡ, ಒಳ್ಳೇದಾವುದು ಅದಷ್ಟನ್ನೇ ಕೇಳಬೇಕು ಅಂತ ಹೇಳಿದಾಗ ಆ ಹೆಣ್ಮಗಳು ಪಾಪ ಆಸ್ಪತ್ರೆ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗುವಾಗಲೂ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿ ಹೋಗಿ ಟೆಸ್ಟ್ ಮಾಡಿ ನೋಡುವಾಗ ಎಷ್ಟೊತ್ತಿಗೂ ರಾಯರೇ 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 ಅಂತ ಇರುವಂಥ ಹೆಣ್ಮಗಳು ಆಮೇಲೆ ಖುಷಿಯಾಗಿ ಫೋನ್ ಮಾಡ್ತಾಳೆ, ಏನೂ ಪ್ರಾಬ್ಲಮ್ ಇಲ್ಲಮ್ಮ, ಎಲ್ಲ ಚೆಕ್ ಮಾಡಿದೆ, ಎಲ್ಲ ನಾರ್ಮಲ್ ಬಂದಿದೆ ಅಮ್ಮ ನನ್ನ ಅಣ್ಣನಿಗೆ. ಇದೇ ನೋವನ್ನು ನಾನು 3 ದಿವಸ ಮುಂಚಿತವಾಗಿ ತಿನ್ನೋ ಬದಲಿಗೆ ಬಹುಶಃ ನಿಮಗೆ ನಾನು ಕಾಲ್ ಮಾಡಿದರೆ ರಾಯರು ಎಂಥ ದೊಡ್ಡ ಮಿರಾಕಲ್ ಮಾಡಿದರು ನೋಡಿ ಅಮ್ಮ. ಬಟ್ ಅಕ್ಕಪಕ್ಕದವರೆಲ್ಲ ಹಿಂಗಂದರೆ ಅದು ಏನೂ ಅಲ್ಲ, ನಿನ್ನ ಅಣ್ಣ ಆರಾಮಿದ್ದಾನೆ ಕಣೆ ಅಂತ ನನ್ನನ್ನು ಕಳಿಸ್ಕೊಟ್ರು ನಮ್ಮ ರಾಯರು. ಅದಕ್ಕೆ ಅಮ್ಮ ರಾಯರು ನೀವಮ್ಮ ರಾಯರು ಅಂದರು, ರಾಯರು ನೀವಮ್ಮ ಅಂದರು. ನನಗೆ ಅದೇ ಬೇಜಾರಾಯಿತು. ಎಷ್ಟೋ ಜನ ಹೇಳಿದ್ದನ್ನು ಕೇಳಿದ್ದೀನಿ ನಾನು, ರಾಯರಮ್ಮ ನೀವು, ರಾಯರಮ್ಮ ನೀವು ಅಂತ. ಆ ಪದನ ದಯವಿಟ್ಟು ಮನುಷ್ಯರಾದಂಥ ನಮಗೆ ಹೇಳಲೇಬೇಡಿ. ಕೇಳಿಸ್ಕೊಂಡವ್ರಿಗೂ ದೋಷ, ಹೇಳಿದವ್ರಿಗೂ ನಿಮಗೂ ದೋಷ ಅಂತ ಕಾಣುತ್ತೆ ನನಗೆ. ಯಾಕಂದರೆ ಆಶೆಗಳ ಮೂಟೆಗಳನ್ನು ಹೊತ್ತು ಬಂದಿರುವಂಥ ಮನುಷ್ಯ ಜನ್ಮ, ಕಾಮ ಕ್ರೋಧ ಮದ ಮತ್ಸರ ಎಲ್ಲ ತುಂಬಿಕೊಂಡಿದೆ ನಮ್ಮ ದೇಹದಲ್ಲಿ ಅಲ್ವಾ? ಹಾಗಿರುವಾಗ ಆ ರಾಯರಿಲ್ಲಿ ನಾವೆಲ್ಲಿ? ಕರುಣಾಮಯಿಯವರು ನಮಗೋಸ್ಕರ ಊಟ ಒಪ್ಪತ್ತು ಊಟಕ್ಕೂ ಇದು ಮಾಡದೆ ಮತ್ತೊಬ್ಬರ ಹತ್ರ ಕೇಳದೆ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತೀನಿ ಬಾರಪ್ಪ ನಿನ್ನ ಅಂತ ಅಂದರು. ಬೇಡಪ್ಪ ನಾನು ಬರೋದಿಲ್ಲ, ನನ್ನ ಜನರನ್ನೆಲ್ಲ ನಾನು ಕರ್ಕೊಂಡು ಬರಬೇಕಪ್ಪ ಅಂತ, ನನ್ನ ಭಕ್ತರನ್ನ ಕರ್ಕೊಂಡು ಬರಬೇಕಪ್ಪ, ಅವರನ್ನೆಲ್ಲ ಸರಿ ಮಾಡ್ಕೊ ಕರ್ಕೊಬರ್ತೇನೆ ಅಂತ ನೆಲೆಯಾದಂಥ ರಾಯರವರು. ಹಾಗಂತಪ್ಪ ಮಾತ್ರಕ್ಕೆ ನಾವು ರಾಯರ ಪ್ರೋಗ್ರಾಮ್ ಮಾಡ್ತೀವಿ, ನಾವು ರಾಯ ಏನೋ ಸಾಂತ್ವನ ಮಾಡ್ತೀವಿ ಅಂದ ತಕ್ಷಣ ರಾಯರು ಅಂತ ಹೇಳಿದರೆ ತಪ್ಪಾಗುತ್ತೆ. ದಯವಿಟ್ಟು ಯಾರೂ ಹಾಗೆ ಹೇಳಬೇಡಿ. ಮನುಷ್ಯರು ನಾವು, ನಮ್ಮನ್ನು ಯಾವತ್ತೂ ರಾಯರೇ ಅಂತ ಕರಿಬೇಡಿ. ಈಗ ಒಂದು ನಿಮಿಷ ಸರಿ ಇರ್ತೇವೆ, ಇನ್ನೊಂದು ನಿಮಿಷದಲ್ಲಿ ಮತ್ತೊಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಮಾಡ್ತೀವಿ. ಅಯ್ಯೋ ಇನ್ಯಾರೋ ಉಟ್ಕೊಂಡಿದ್ದು ನೋಡಿ ಆಸೆ ಪಡ್ತೀವಿ, ತೊಟ್ಕೊಂಡಿದ್ದು ನೋಡಿ ಆಸೆ ಪಡ್ತೀವಿ ನಾವು. ನಮ್ಮ ರಾಯರದು ಯಾವುದನ್ನು ಮಾಡಿಲ್ವೇ? ನಮ್ಮ ರಾಯರದು ಯಾವುದನ್ನು ಮಾಡಿಲ್ಲ. ಬರೇ ರಾಮನ ನಾಮಸ್ಮರಣೆ, ಬರೇ ಧ್ಯಾನ, ಬೇರೆಯವ್ರಿಗೆ ತನ್ನ ಭಕ್ತರಿಗೆ ಒಳ್ಳೇದು ಮಾಡೋದನ್ನು ಇದನ್ನು ಹಿಂದೇನೂ ಮಾಡಿದರು, ಮುಂದೇನೂ ಮಾಡ್ತಾಯಿದ್ರು. ಹಾಗಾಗಿ ನಾನು ಹೇಳ್ತೇನೆ, ದಯವಿಟ್ಟು ನಮ್ಮನ್ನು ಕಾರ್ಯಕ್ರಮ ನಾನು ಬೇರೆಯವ್ರದ್ದು ಹೇಳೋದಿಲ್ಲ, ನಾನು ಬೇರೆಯವ್ರಿಗೆ ಯಾರಿಗೆ ಬೇಕಾದರೂ ಹೇಳಿ, ನೀವು ರಾಯರೇ ಅಂತ ಹೇಳಿ, ಆದರೆ ನನಗೆ ಮಾತ್ರ ರಾಯರೇ, ನೀವೇ ರಾಯರು, ನೀವೇ ರಾಯರು ಅನ್ನೋದನ್ನು ಮಾತ್ರ ಖಂಡಿತವಾಗಿಯೂ ಹೇಳಬೇಡಿ. ಅದು ತಪ್ಪಾಗತ್ತೆ, ದೋಷನೂ ಆಗತ್ತೆ. ನಾವು ನೀವು ಹೇಳಿದ್ರಿ ಅಂದ ತಕ್ಷಣ ಉಬ್ಬಿ ಅಯ್ಯಯ್ಯೋ ನನಗೆ ರಾಯರು ಅಂದ್ರು ಅಂತ ಹೇಳುವ ಹಾಗಿಲ್ಲ. ನಾವೆಲ್ಲರೂ ರಾಯರ ಮಕ್ಕಳು, ಇಲ್ಲಿ ಯಾರೂ ರಾಯರಲ್ಲ, ನಾವೆಲ್ಲರೂ ರಾಯರ ಮಕ್ಕಳು. ಏನೋ ರಾಯರು ಒಂದು ಸೂಚನೆಯನ್ನು ಕೊಡುವಂಥ ಸಂದರ್ಭದಲ್ಲಿ ರಾಯರ ಭಕ್ತರ ಮೂಲಕನೋ ಏನೋ ಒಂದು ಸೂಚನೆಯನ್ನು ಕೊಡ್ತಾರೆ. ತಾನಾಗಿ ಬರೋಕ್ಕಾಗಲ್ಲ ಅಲ್ವಾ, ಆವಾಗ ಸೂಚನೆಯನ್ನು ರಾಯರು ಆ ರೀತಿಯಾಗಿ ಕೊಡ್ತಾರೆ. ಹಾಗಾಗಿ ಎಲ್ಲರಿಗೂ ರಾಯರು ತಂದೆ. ತನ್ನ ಮಕ್ಕಳನ್ನು ಯಾವತ್ತೂ ತಂದೆ ಅಂತ ತಂದೆ ಆದವರು ಕರೆಯಲ್ಲ ಅಲ್ವಾ? ತಂದೆಗೆ ನಾವು ತಂದೆ ಅಂತ ಕರಿತೇವೆ, ಅವ್ರ ಮಕ್ಕಳೇ ಅಂತ ಕರೀತಾರೆ ನಮ್ಮನ್ನು. ಹಾಗಾಗಿ ನಾವೆಲ್ಲರೂ ರಾಯರ ಭಕ್ತರು. ನೋಡಿ ಇಲ್ಲಿ ಮಮತಾ ಮಮತಾ ಇಬ್ಬರು ಕಾಲ್ ಮಾಡ್ತಾರೆ ನೋಡಿ. ಅವ್ರ ಮನೆಯಲ್ಲಿ ಅವ್ರ ಅಣ್ಣ ಮತ್ತೆ ಪುನರ್ಜನ್ಮವಾಗಿ ಹುಟ್ಟು ಬರುವಂಥ ಯೋಗ ಇದೆ. ಇಲ್ಲಿ ಇವರಣ್ಣನಿಗೆ ಎಲ್ಲ ಟೆಸ್ಟನ್ನು ಮಾಡಿ ಏನು ತೊಂದರೆ ಇಲ್ಲ, ನಾರ್ಮಲ್ ಇದ್ದಾರೆ ಅಂತ ಡಾಕ್ಟ್ರ್ ಹೇಳಿ ಕಳಿಸ್ತಾರೆ. ರಾಯರ ಪವಾಡ ನೋಡಿ, ಒಬ್ಬರನ್ನ ತನ್ನ ಪಾದಕ್ಕೆ ಸೇರಿಸ್ಕೊಂಡು ಅದನ್ನು ಪುನರ್ಜನ್ಮ ಕೊಡ್ತಾರೆ. ಇನ್ನೊಂದು ಮಮತಾ ಅಳ್ತಾ ಇರುವಾಗ ಏನೂ ಆಗಲ್ಲ ನಿನ್ನಣ್ಣ ಆರಾಮಿದ್ದಾನೆ ಅಂತ ಡಾಕ್ಟ್ರ್ ಮೂಲಕ ಹೇಳಿ ಕಳಿಸ್ತಾರೆ.
ಕಳಿಸ್ತಾರೆ. ಅಂತಹ ನಮ್ಮ ಕರುಣಾಮಯಿ ರಾಯರು. ಹಾಗಾಗಿ ನಮ್ಮ ಕರುಣಾಮಯಿಯಾದಂಥ ರಾಯರನ್ನು ನಾವು ನೀವು ಎಲ್ಲರೂ ಆರಾಧನೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.